ಹಿಂದೂ ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ತುಳಸಿಯಲ್ಲಿ ನೆಲೆಸಿದ್ದಾಳೆ. ಈ ಕಾರಣದಿಂದ ತುಳಸಿ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವೆಂದು ಹೇಳಲಾಗಿದೆ. ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ತರುವ ತುಳಸಿ ಗಿಡದ ಬಳಿ ಈ ಮೂರು ಗಿಡಗಳನ್ನು ನೆಟ್ಟರೆ ನೀವು ಸುಖ, ಶಾಂತಿ, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೀರಿ. ಆ ಮೂರು ಗಿಡಗಳು ಯಾವುವು? ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಅದನ್ನು ತುಂಬಾನೇ ನಾಜೂಕಾಗಿ ಆರೈಕೆ ಮಾಡಬೇಕು. ಯಾಕೆಂದರೆ ತುಳಸಿ ಗಿಡವು ಆ ಮನೆಯ ಪ್ರಗತಿ, ಸಮಸ್ಯೆಗಳ ಸೂಚಕವಾಗಿದೆ. ಮನೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದರೆ ತುಳಸಿ ಗಿಡವು ಒಣಗಲು ಪ್ರಾರಂಭವಾಗುತ್ತದೆ. ನಕಾರಾತ್ಮಕ ಶಕ್ತಿಗಳ ಪ್ರಭಾವವಿದ್ದರೂ ತುಳಸಿ ಗಿಡ ಒಣಗಲು ಪ್ರಾರಂಭವಾಗುತ್ತದೆ. ಇನ್ನು ಸಾಮಾನ್ಯ ದೃಷ್ಟಿಕೋನದಿಂದ ನೋಡುವುದಾದರೆ ನಾವು ಕಡಿಮೆ ಅಥವಾ ಹೆಚ್ಚು ನೀರನ್ನು ಹಾಕಿದಾಗಲೂ ತುಳಸಿ ಒಣಗಲು ಪ್ರಾರಂಭವಾಗುತ್ತದೆ. ಇನ್ನು ಭಾನುವಾರ ಮತ್ತು ಏಕಾದಶಿಯಂತಹ ದಿನಗಳಲ್ಲಿ ತುಳಸಿಗೆ ನೀರನ್ನು ಅರ್ಪಿಸಬಾರದು ಎಂದು ಹೇಳಲಾಗುತ್ತದೆ. ಇದನ್ನು ಹೊರತುಪಡಿಸಿ ತುಳಸಿ ಗಿಡದ ಬಳಿ ನೀವು ಶಿವಲಿಂಗವನ್ನು ಅಥವಾ ಗಣೇಶನ ವಿಗ್ರಹವನ್ನು ಕೂಡ ಇಡಲು ಹೋಗದಿರಿ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಯಾವಾಗಲೂ ಹಸಿರಾಗಿರಬೇಕೆಂದು ಹಾಗೂ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಸದಾಕಾಲ ಇರಬೇಕೆಂದು ನೀವು ಬಯಸಿದರೆ ಅದರ ಬಳಿ ಈ ಮೂರು ಗಿಡಗಳಲ್ಲಿ ಒಂದನ್ನು ನೆಡಿ. ಚಂಪಾ ಗಿಡ ನೆಡಿ. ಚಂಪಾ ಹೂವನ್ನು ಹೆಚ್ಚಾಗಿ ದೇವರ ಪೂಜೆಯಲ್ಲಿ ಬಳಸಲಾಗುತ್ತದೆ ಹಾಗೂ ದೇವಾಲಯದ ಸ್ಥಳವನ್ನು ಅಥವಾ ಆವರಣವನ್ನು ಹಾಗೂ ಆಶ್ರಮದ ಪರಿಸರವನ್ನು ಶುದ್ಧೀಕರಿಸಲು ಚಂಪಾ ಗಿಡವನ್ನು ನೆಡಲಾಗುತ್ತದೆ. ತುಳಸಿ ಗಿಡದ ಬಳಿ ಚಂಪಾ ಗಿಡ ನೆಟ್ಟರೆ ಅಥವಾ ಚಂಪಾ ಗಿಡದ ಬಳಿ ತುಳಸಿ ಗಿಡವನ್ನು ನೆಟ್ಟರೆ ಅದು ಹೆಚ್ಚು ಸಂರಕ್ಷಿತವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಚಂಪಾ ಗಿಡದ ಬಳಿ ತುಳಸಿ ಗಿಡವನ್ನು ನೆಟ್ಟರೆ ಅದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶಮಿ ಗಿಡ ನೆಡಿ. ತುಳಸಿ ಗಿಡದ ಬಳಿ ಚಂಪಾ ಗಿಡವನ್ನು ಹೊರತುಪಡಿಸಿ ಶಮಿ ಗಿಡವನ್ನು ನೆಡಬಹುದು. ತುಳಸಿ ಗಿಡದ ಬಳಿ ಶಮಿ ಗಿಡವನ್ನು ನೆಡುವುದರಿಂದ ಅದು ನಿಮಗೆ ದುಪ್ಪಟ್ಟು ಲಾಭವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿಯೊಂದಿಗೆ ಶಮಿಯನ್ನು ಪೂಜಿಸುವುದರಿಂದ ಶನಿ ದೋಷವು ದೂರವಾಗುತ್ತದೆ. ನಿಮ್ಮ ಮೇಲಿನ ಶನಿ ಕೋಪವು ಶಾಂತವಾಗುತ್ತದೆ. ಏಕೆಂದರೆ ಈ ಗಿಡವನ್ನು ಭಗವಾನ್ ಶನಿಯ ಭೌತಿಕ ರೂಪವೆಂದು ಪರಿಗಣಿಸಲಾಗಿದೆ. ಬಾಳೆಗಿಡ ನೆಡಿ. ಯಾರ ಮನೆಯ ಅಂಗಳದಲ್ಲಿ ಬಾಳೆಗಿಡವನ್ನು ನೆಟ್ಟಿರುತ್ತಾರೋ ಅಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎಂದು ಹೇಳಲಾಗುತ್ತದೆ. ತುಳಸಿ ಬಳಿ ಬಾಳೆಗಿಡವನ್ನು ನೆಟ್ಟರೆ ತುಳಸಿ ಗಿಡವನ್ನು ರಕ್ಷಿಸುವುದಲ್ಲದೆ ಅದರ ಶಕ್ತಿಯಿಂದ ಚೆನ್ನಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಈ ಪ್ರಯೋಗದಿಂದ ಮನೆಯಲ್ಲಿ ಹಣದ ಸಮಸ್ಯೆಗಳು ದೂರವಾಗಿ ಸುಖ ಮತ್ತು ಶಾಂತಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.